ತಮ್ಮೆಲ್ಲರಿಗೂ, ಆ, ನಮ್ಮ ಮೀಡಿಯಾ ವರ್ಗದವ್ರಿಗೆ ಹಾಗೂ ಅರಕೆರೆ ಹಾಗೂ ಹುಳಿಮಾವು ಭಾಗದ ನನ್ನ ಎಲ್ಲ ಹಿತೈಷಿಗಳು ಹಾಗೂ ವೆಲ್ ವಿಶರ್ಸು ಹಾಗೂ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲ ತಾಯಂದಿರಿಗೆ ನ- ನನ್ನ ಹುಟ್ಟುಹಬ್ಬಕ್ಕೆ ವಿಶಸ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳು ಆ, ಹೇಳುತ್ತಾ, ತಾವೆಲ್ಲರೂ ಬ ನನ್ನ ಹುಟ್ಟುಹಬ್ಬಕ್ಕೆ ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ.
ಸರ್, ಹುಟ್ಟುಹಬ್ಬ ಅಂದ ತಕ್ಷಣ ಎಲ್ಲರ ಮೈಂಡಲ್ಲೂ ಒಂದು ಸೋಷಿಯಲ್ ವರ್ಕ್ ಮಾಡಬೇಕು ಅಂತ ಅನ್ಕೋತಾರೆ ಇವತ್ತಿನ ದಿನ. ನೀವೇನ್ ಮಾಡ್ಬೇಕು ಅನ್ಕೋತೀರ?
ಆ, ನಿಮ್ಗೆಲ್ಲರಿಗೂ ತಿಳಿದಿರೋ ಹಂಗೆ ನಮ್ಮ ಕುಟುಂಬದ ಹಿನ್ನೆಲೆ ಬಂದು ಸಾವಿರದ ಒಂಬೈನೂರ ಎಂಬತ್ತರಿಂದ ಸಿ ನಾರಾಯಣ ರೆಡ್ಡಿ ಆದವರು ನಮ್ಮ ದೊಡ್ಡಪ್ಪರು, ಮೀನಾಕ್ಷಿ ದೇವಸ್ಥಾನದ ಸಂಸ್ಥಾಪಕರು. ಆ ಕಾಲದಿಂದಲೂ ಸಮಾಜಮುಖಿ ಕಾರ್ಯಕ್ರಮಗಳು, ಸಮಾಜ ಸೇವೆ ಮಾಡ್ಕೊಂಡು ಬಂದಂಥ ಕುಟುಂಬ ನಮ್ಮದು. ಅದೇ ರೀತಿ ನಮ್ಮ ತಂದೆಯವರಾದ ಕೃಷ್ಣಾರೆಡ್ಡಿ ಅವರು ಈ ಭಾಗಕ್ಕೆ ಅವ್ರದ್ದೇ ಆದಂಥ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಸುಮಾರು ಒಂದು ಐದು ವರ್ಷದಿಂದ ನಾ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ನನ್ನ ಕೈಯಲ್ಲಿ ಏನಾಗುತ್ತೋ ನನ್ನ ಪರ್ಸ್ನಲ್ ಲೆವೆಲಲ್ಲಿ ನಾನು ಸಮಾಜ, ನಮ್ಮ ಭಾಗಕ್ಕೆ, ಅರಕೆರೆ ಹಾಗೂ ಹುಳಿಮಾವು ಭಾಗಕ್ಕೆ ನನ್ನದೇ ಆದಂಥ ಕೊಡುಗೆ ನೀಡುತ್ತಾ ಜನರ ಸೇವೆಯಲ್ಲಿ ಸದಾಕಾಲ ಇದ್ದೀನಿ.
ಓಕೆ, ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ ಸರ್? ಬರ್ಡೇ ಅಂದ ತಕ್ಷಣ ಸಾಕಷ್ಟು ಜನ ಅನ್ನದಾನ ಅದೆಲ್ಲ ಹಮ್ಮಿಕೊಳ್ತಾರೆ.
ನನಗೆ ಬೇಸಿಕ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ನಮ್ಮ ವೆಲ್ ವಿಶಸ್ಸು, ನಮ್ಮ ಆತ್ಮೀಯರು, ಇಲ್ಲಿನ ಸ್ಥಳೀಯ ಲೀಡರ್ಸ್ ಎಲ್ಲ ಸೇರಿ ಇಲ್ಲ ನಾವೇ ಎಲ್ಲ ಮಾಡ್ತೀವಿ ಅಂತ ಅವರ ಒತ್ತಾಯದ ಮೇಲೆಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದೀವಿ. ನಿನ್ನೆ ದಿವಸ ಈ ನಮ್ಮ ಈ ಅರಕೆರೆ ಭಾಗದ ಎಲ್ಲ ಪೌರ ಕಾರ್ಮಿಕರಿಗೆ ಸುಮಾರು ಒಂದು ಇನ್ನೂರೈವತ್ತು ಜನರಿಗೆ ಸಿಹಿಯನ್ನು ಹಂಚಿದ್ದೀವಿ. ಆ, ಅದೇ ರೀತಿ ಈ ದಿವಸ ಸುಮಾರು ಒಂದು ಒಂದೂವರೆಯಿಂದ ಎರಡು ಸಾವಿರ ಜನಕ್ಕೆ ಅನ್ನದಾನವನ್ನು ಏರ್ಪಾಡು ಮಾಡಿ ಸುಮಾರು ಅನಾಥಾಶ್ರಮಗಳಲ್ಲಿ ಆ ಅನ್ನದಾನ ಕಾರ್ಯಕ್ರಮವನ್ನು.
ಸರ್, ಇನ್ನೇನು ಬೆಳಕಿನ ಹಬ್ಬ ದೀಪಾವಳಿ ಬರ್ತಿದೆ, ಅದಕ್ಕೂ ಒಂದು ಶುಭ ಹಾರೈಸ್ತೀನಿ ಸರ್.
ಆ, ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೂ ಹಿರಿಯರು ಪ ಮಕ್ಕಳು ಪಟಾಕಿ ಹೊಡೆಯಬೇಕಾದ್ರೆ ಹಿರಿಯರು ಎಚ್ಚರ ವಹಿಸಿ, ಆ, ಮುಂಜಾಗ್ರತೆಯನ್ನು ವಹಿಸಿ ಹುಷಾರಾಗಿ ಪಟಾಕಿಯನ್ನು ಸಿಡಿಸ್ಬೇಕಂತ ಕೋರುತ್ತೇನೆ.
ಮುಂಜಾಗ್ರತೆ.
ಅದೇ ರೀತಿ ನಮ್ಮ ಪರಿಸರವನ್ನು ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ ಆ, ಆದಷ್ಟು ಗ್ರೀನ್ ಪಟಾಕಿಯನ್ನು ಸಿಡಿಸಿ, ದೀಪವನ್ನು ಹಚ್ಚಿ ದ- ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿ ಅಂತ ಬೇಡ್ಕೊಳ್ಳಿ.
ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
Thank you, ಧನ್ಯವಾದಗಳು.
ಆಗ್ಬೋದು, ಅರಕೆರೆ ವಾರ್ಡ್ ಆಗ್ಬೋದು, ನಮ್ಮ ನಾಗರಿಕ ಬಂಧುಗಳು ಮತ್ತು ನಮ್ಮ ಹಿತೈಷಿಗಳು ಮತ್ತು ನಮ್ಮ ಆತ್ಮೀಯ ಮಿತ್ರರು ಒಂದು ಸ್ನೇಹದ ಭಾವನೆಯಿಂದ ಮಾಡಿರುವಂಥ ಒಂದು ಹುಟ್ಟದ ಹಬ್ಬ. ಈ ಹಬ್ಬವು ವಿಶೇಷವಾಗಿ ಒಂದು ಫ್ರೆಂಡು ಆತ್ಮೀಯರ ಅರ್ಥ ಇಲ್ಲದೆ ಇರೋಂಥ ಒಂದು ಸನ್ನಿವೇಶ. ಅಣ್ಣ ತಮ್ಮಂದ್ರಿಗಾದು ವಿಷ ಸನ್ನಿವೇಶ ಕಡಿಮೆ ಆಗ್ತದೆ. ಆತ್ಮೀಯ ಅನ್ನೋದು ಪ್ರಾಣ ಕೊನೆ ಉಸಿರುವರೆಗೂ ಇರುವಂಥ ಒಂದು ಆತ್ಮೀಯರು ಇರ್ತಾರೆ.
ಓಕೆ,
ಅದನ್ನು ನೆರವೇರಿಸೋದೇ ದೊಡ್ಡ, ಅದನ್ನು ಉಪಯೋಗಿಸ್ಕೊಂಡು ಬರ್ತಾ ಇರೋದೇ ದೊಡ್ಡ ದೀಪಾವಳಿ ಹಬ್ಬ.
ಹೌದು,
ಆ ರೀತಿಯಾಗಿ ನಮ್ಮ ನಾಗರಿಕ ಬಂಧುಗಳು ಯಾವ್ಯಾವ ಥರ ನಡೀತಾ ಇದೆ, ಇರೋರಿಗೆ ಮನೆ ಇಲ್ಲ, ನೆರಳಿಲ್ಲ, ಓದೋ ಮಕ್ಕಳಿಗೆ ಫೀಸಿಲ್ಲ, ಹಾಸ್ಪಿಟ್ಲ್ಗೆ ಹೋಗೋರಿಗೆ ಇದಿಲ್ಲ.
ಹೌದು, ವ್ಯವಸ್ಥೆ ಇಲ್ಲ.
ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಚೇರ್ಮನ್ ಆಗಿರುವಂಥ ನಮ್ಮ ಉಮಾಪತಿ ಸಾಹೇಬರು ನಾನಾ ಥರದಲ್ಲಿ ನಮ್ಮ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಗೆ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಶ್ರೇಷ್ಠವಾದಂಥ ಒಂದು ವಿಶೇಷ ಅನ್ನೋದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಪಾಪ ಕ್ರೌಡ್ ಜಾಸ್ತಿ ಐತೆ, ಅದಕ್ಕೆ
ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಕಿಮ್ಸಲ್ಲಿ ಕೆಂಪೇಗೌಡ ಒಂದು ಇರೋದ್ರಿಂದ ಅದು ದುರುಪಯೋಗ ಮಾಡ್ದಂಗೆ ಅವರು ಚೇರ್ಮನ್ರಾಗಿ ಅವರು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ.
ಬಾಡಿ ಇಟ್ಟಿಗೆ ಅಷ್ಟೇ.
ಇವಾಗ ಯಾವ ಒಂದು ಹಾಸ್ಪಿಟ್ಲಿಗೆ ಒಂದು ಆಪ್ರೇಷನ್ ಆಗ್ಬೋದು, ಒಂದು ಡೆಲಿವರಿ ಕೇಸ್ ಆಗ್ಬೋದು, ಒಂದು ಅನಾರೋಗ್ಯದಿಂದ ನರಳೋ ಜನಗಳಿಗೆಲ್ಲ ಅವರು ನಮ್ಮ ಕಡೆಯಿಂದ ನಾವು ಹೇಳ್ದವ್ರಿಗೆಲ್ಲ ಸಹಕರಿಸ್ತಾ ಇದ್ದಾರೆ.
ಹೌದು
ಅದೇ ರೀತಿಯಾಗಿ ಅವ್ರ ತಂದೆಯರು ನಮಗೆ ಆತ್ಮೀಯರು. ಅವರು ತುಂಬ ಎತ್ತರಕ್ಕೆ ಬೆಳೆದಿರೋರು ಸಿನಿಮಾ ಫೀಲ್ಡಲ್ಲಿ.
ಹೌದು,
ಭಗವಂತ ಅವ್ರನ್ನ ಅದೇ ರೀತಿಯಾಗಿ ಬೆಳೆಸಲಿ ಅನ್ನೋದೊಂದು ಉದ್ದೇಶ. ಮತ್ತು ನಮ್ಮ ಬೊಮ್ಮನಹಳ್ಳಿಯಲ್ಲಿ ವಿಶೇಷದ ಒಂದು ಕೀರ್ತಿ ಬರಲಿ, ಅವರು ನಮ್ಮ ಬೊಮ್ಮನಹಳ್ಳಿ ಒಂದು ಇದಕ್ಕೆ ಒಂದು ಅನುಕೂಲ ಮಾಡಿಕೊಳ್ಳಿ ಅನ್ನೋದೊಂದನ್ನು ನಾವು ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
thank you sir.
Jai Hind, Jai Karnataka.
Jai Karnataka.
Lokesh sir sir Lokesh ಸರ್ಗೆ ಹುಟ್ಟುಹಬ್ಬ.
Thank you sir. ಸರ್ದು ಸರ್ಗೆ ಹುಟ್ಟುಹಬ್ಬಕ್ಕೆ ಒಂದು ಶುಭ ಹಾರೈಸ್ಲಿಲ್ಲ ನೀವು.
ಏನಮ್ಮ,
ಸರ್ದು ಹುಟ್ಟುಹಬ್ಬಕ್ಕೆ ಒಂದು ಶುಭ ಹಾರೈಸಿ, ರಾಜಕೀಯದಲ್ಲೂ ಒಳ್ಳೇದಾಗ್ಲಿ.
ನಮ್ಮ ಆತ್ಮೀಯ ಎಂಬತ್ತಾರರಲ್ಲಿ ಹುಟ್ಟಿರುವ ಲೋಕೇಶ್ ಅವ್ರಿಗೆ ಮತ್ತು ಅವರಿಗೆ ನಾನು ದೇವ್ರ ಹತ್ರ ನೂರಿಪ್ಪತ್ತು ವರ್ಷ ಕೇಳ್ಕೊಂಡು ಬಂದಿದ್ದೀನಿ. ನಮ್ಮ ಶಿವಕುಮಾರ್ ಸಾಹೇಬರು ಇದ್ದಂಗೆ ನೂರ ಹದಿನೈದು ವರ್ಷ ಇದೆ, ಆಯುಸ್ ಕೊಡಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ.